ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸು, ಇವತ್ತು ನಮ್ಮ ಅಪ್ಪಾಜಿಗೆ ಶೇವಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ನೋಡಿರಿ, ಆರಾಮಿಲ್ದಾಗಿಂದ ಒನ್ ಮಂತ್ ಮೇಲೆ ಆಯಿತು ಫ್ರೆಂಡ್ಸು. ಆವಾಗಿಂದ ಅವರು ಕಟಿಂಗ್ ಶೇವಿಂಗ್ ಏನೂ ಮಾಡಿಸ್ಕೊಂಡಿಲ್ಲ. ಅದರಿಂದಾಗಿ ಇವಾಗ ಇವತ್ತು ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ನಾನೇ ಮಾಡ್ತೀನಿ ಹೇಳು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಇನ್ನೊಂದು ಊಟ ಮಾಡುವಾಗೂ ಅದು ಮೀಸೆ ಗಡ್ಡ ಎಲ್ಲ ದೊಡ್ಡದಾಗ್ಬಿಡುತ್ತಲ್ಲ ಫ್ರೆಂಡ್ಸ್, ಅದರಿಂದಾಗಿ ಅದು ಊಟ ಮಾಡುವಾಗೂ ಅನ್ನ ಅನ್ನ ಊಟ ಮಾಡುವಾಗ ಹಿಂಗೆ ಬೀಳುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ಹಾಗೆ ಗಡ್ಡದ ಮೇಲೆ ಹಾಗೆ ಬಿದ್ದುಬಿಡುತ್ತಾ. ಮತ್ತು ಬ್ರಷ್ ಮಾಡುವಾಗೂ ಹಾಗೆ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಕಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅದು ಶೇವಿಂಗ್ ಮಾಡ್ತಾಯಿದ್ದಾರೆ ನಾವು ನಮ್ಮ ಹಸ್ಬೆಂಡು. ನಮ್ಮ ಹಸ್ಬೆಂಡ್ ಅಂದರೆ ಯಾವತ್ತೂ ಮಾಡಿದ್ದಿಲ್ಲ ಈ ಥರ ಶೇವಿಂಗ್. ತಂದು ತಾನು ಮಾಡ್ಕೋಬೇಕಂತಂದ್ರೆ ಕೆಲವೊಬ್ರು ಮಾಡ್ಕೊತಾರೆ ಮನೆಯಲ್ಲಿ, ಬಟ್ ಇವ್ರು ಯಾವತ್ತೂ ತಮಗೆ ಮಾಡ್ಕೊಂಡಿಲ್ಲ. ಆದ್ರೂ ಅಪ್ಪಾಜಿಗೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದಾರೆ ನೋಡಿರಿ. ಲುಕ್ ಲಾಸ್ಟಿಗೆ ಹೆಂಗೆ ಬರುತ್ತಂತ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ನೋಡಿರಿ ಫ್ರೆಂಡ್ಸ್, ಇವತ್ತು ಒಂದು ಮಾತು ನಿಮಗೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ಕೆಲವೊಬ್ಬರು ಮಾತಿನಿಂದ ನಮಗೆ ಸ್ವಲ್ಪ ಹರ್ಟ್ ಆಗಿದೆ ಫ್ರೆಂಡ್ಸ್. ಅದರಿಂದಾಗಿ ಅದು ನಿಮ್ಮ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ನೋಡಿರಿ, ನಮ್ಮ ಹಸ್ಬೆಂಡು ನಮ್ಮ ಅಪ್ಪಾಜಿಗೆ ಹುಷಾರಿಲ್ದಾಗ, ಅಂದರೆ ಇವಾಗ ಹುಷಾರಾಗಿಲ್ಲ ಹುಷಾರಿಲ್ಲ ಅಂದರೆ ಜಾಸ್ತಿ ಸೀರಿಯಸ್ ಆಗಿಬಿಟ್ಟಿತ್ತಲ್ರಿ. ನಾವು ಹಾಸ್ಪಿಟಲ್ನಲ್ಲಿ ಇದ್ವಲ್ಲ, ಆವಾಗಿಂದ ಹಿಡಿದ್ಬಿಟ್ಟು ಇವಾಗಿನವರೆಗೂ ನಮ್ಮ ಹಸ್ಬೆಂಡು ನಮ್ಮ ನಮ್ಮ ಅಪ್ಪಾಜಿಗೆ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಎಷ್ಟು ಕೇರ್ ಮಾಡ್ತಾ ಇದ್ದಾರೆ. ಅಲ್ಲಿ I C U ಅಲ್ಲಿ ಇದ್ದಾಗೂ ಕೆಲಸ ಎಲ್ಲ ಬಿಟ್ಟು ಎಷ್ಟು ಚೆನ್ನಾಗಿ ಅಲ್ಲಿ ಅಪ್ಪ ಅಪ್ಪನ ಬಗ್ಗೆ ತುಂಬಾ ಕಾಳಜಿ ವಹಿಸಿದರು, ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡ್ರು. ಇವಾಗ ಮನೆಗೂ ಕರ್ಕೊಂಡು ಬಂದಿದ್ದೀವಿ. ಇವಾಗ ನಾವು ಕರ್ಕೊಂಡು ಬಂದು ಇಲ್ಲಿ ನೋಡ್ತಾ ಇದ್ದೀವಿ ಅಂತಂದರೆ ನಮ್ಮ ಹಸ್ಬೆಂಡು ಇಂಪಾರ್ಟೆಂಟು ಫ್ರೆಂಡ್ಸು. ನೋಡಿರಿ, ಅವ್ರ ಮನ್ಸು ಚೆನ್ನಾಗಿದ್ದರೆ ಎಲ್ಲದು ಆಗುತ್ತೆ. ಇಲ್ಲ ಅಂದರೆ ಕೆಲವೊಬ್ರು ಮನೆಯಲ್ಲಿ ಹಿಂಗೆಲ್ಲ ಕರ್ಕೊಂಡು ಹೋಗೋಣ ಹೋಗೋಂಗಿಲ್ಲ. ಆದರೆ ಕೂಡ ನಮ್ಮ ಹಸ್ಬೆಂಡ್ ಪರ್ಮಿಷನಿಂದ, ಅಂದರೆ ಪರ್ಮಿಷನ್ ಅನ್ನೋದೇನು, ನಮ್ಮ ಹಸ್ಬೆಂಡ್ ಪರ್ಮಿಷನ್ ಏನು ಈ ಥರ ಕೇಳಬೇಡ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮ ಹಸ್ಬೆಂಡು ಚಿಕ್ಕವರಿದ್ದಾಗ ಅವ್ರ ಮಮ್ಮಿ ಅವ್ರ ಮಮ್ಮಿ ಅಂತೂ ಇದ್ದಾರೆ ಫ್ರೆಂಡ್ಸ್, ಆಂಧ್ರದಲ್ಲಿ ಇರ್ತಾರೆ, ಬೇರೆ ಊರಲ್ಲಿ. ಮತ್ತು ನಮ್ಮ ಹಸ್ಬೆಂಡ್ ಅವರ ಅಪ್ಪ, ನಮ್ಮ ಮಾವ, ನಮ್ಮ ಹಸ್ಬೆಂಡ್ ಚಿಕ್ಕವರಿದ್ದಾಗೆ ಒಂದು ಆರು ಏಳು ವರ್ಷದವರಿದ್ದಾಗೆ ತೀರ್ಕೊಂಡಾರಂತೆ. ಅದರಿಂದಾಗಿ ನಾನು ನಮ್ಮ ಅಪ್ಪಾಜಿಗೆ ನಾನು ಏನು ಅವರು ಅವ್ರಿಗೇನು ಮಾಡೋಕ್ಕಾಗಿಲ್ಲ, ಇವಾಗ ನಿಮ್ಮಪ್ಪನೇ ನಮ್ಮಪ್ಪ ಅಂತ ಅಂದ್ಕೊಂಡು ನಾನು ಅವರಿಗೆಲ್ಲ ಮಾಡ್ತೀನಿ ಅಂತ ಹೇಳಿಬಿಟ್ಟು ಪ್ರತಿಯೊಂದು ಸೇವೆ ಮಾಡ್ತಾರೆ friend friends, A to Z ಮಾಡ್ತಾರೆ.
ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲನೂ ನೋಡ್ತಾ ಇದ್ದಾರೆ, ಗೊತ್ತಿದೆ. ಆದರೂ ಕೂಡ ನೋಡಿ ನಮ್ಮ ಜನ ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಒಬ್ಬರು ಒಂದು ಮಾತು ಹೇಳಿದ್ದಾರೆ ಫ್ರೆಂಡ್ಸ್, ಅದೇ ನಮಗೆ ತುಂಬ ಹರ್ಟ್ ಆಗಿದೆ. ಏನಪ್ಪ ಅಂತಂದರೆ, ಅಳಿಯ ಯಾವಾಗಲೂ ಮಗ ಆಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಎಷ್ಟಿದ್ರೂ ಮಗ ಆಗೋಕ್ಕಾಗಲ್ಲ ಅಂತ ಅಂದರು. ಆ ಮಾತು ನಾನು ಕಿವಿಯಾರೆ ಕೇಳಿದ್ದೀನಿ ಕೂಡ. ನೋಡಿ ಫ್ರೆಂಡ್ಸು, ಯಾವ ರೀತಿ ಹೇಳ್ತಾರೆ, ಇಷ್ಟೆಲ್ಲ ಮಾಡ್ತಾರದು ನೋಡಿಬಿಟ್ಟು ಈ ಥರ ಹೇಳ್ತಾರೆ. ಇವಾಗಿನ ಕಾಲದಲ್ಲಿ ಇಷ್ಟು ಮನಸಾರೆ ಎಲ್ಲ ಮಾಡೋದು ಯಾರು ಮಾಡ್ತಾರೆ ಫ್ರೆಂಡ್ಸು? ಅವ್ರ ಮನೆಗೆ ಕರ್ಕೊಂಡು ಬಂದು ಮತ್ತು ಎ ಟು ಝೆಡ್ ಅಂತಂದರೆ ಒಂದು ಒಂದಕ್ಕೆ ಎರಡಕ್ಕೆ ಎಲ್ಲ ಆಗುತ್ತೆ. ಎಲ್ಲ ನಮ್ಮ ಹಸ್ಬೆಂಡ್ ಮಾಡ್ತಾರೆ. ಅವರು ನಮ್ಮ ಹಸ್ಬೆಂಡ್ ಮನೇಲಿದ್ದರೆ ಅವ್ರು ಮಾಡ್ತಾರೆ, ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋದರೆ ಉಳ್ದಿದ್ದೆಲ್ಲ ಕೆಲಸ ನಾನೇ ಮಾಡ್ಕೊತೀನಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ನಾನೇ ಮಾಡ್ಕೊತೀನಿ. ಆದ್ರೂ ಇವಾಗಿನ ಕಾಲದಲ್ಲಿ ಅಳಿಯ ಯಾರು ಮಾಡ್ತಾರೆ ಫ್ರೆಂಡ್ಸು? ಅಳಿಯ ಯಾರಾದರೂ ಮಾಡ್ತಾರಾ ಈ ಥರ ಇಷ್ಟೊಂದು ಮಾವನಿಗೆ ಸೇವೆ ಯಾರೂ ಮಾಡೋಂಗಿಲ್ಲ. ಇವಾಗಿನ ಕಾಲಕ್ಕೆ ಮಗ ಮಕ್ಕಳೇ ಮಾಡೋಂಗಿಲ್ಲ. ಎಕ್ಸಾಂಪಲ್ ಹೇಳಬೇಕಂತಂದರೆ ಮಾಡೋಂಗಿಲ್ಲ. ಆದರೂ ಕೂಡ ನಮ್ಮ ಹಸ್ಬೆಂಡು ಅವ್ರ ಮನಸ್ಸು ಒಳ್ಳೇದೈತೆ ಅಂತೇಳಿಬಿಟ್ಟು ಅವರೆಲ್ಲ ಇದೆಲ್ಲ ಮಾಡ್ತಾರೆ. ನಾವು ದೊಡ್ಡೋರ್ಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ತುಂಬ ಐತೆ ಫ್ರೆಂಡ್ಸ್. ದೊಡ್ಡೋರ್ಗೆ ಯಾವ ರೀತಿ ನೋಡ್ಕೋಬೇಕು ಅನ್ನೋದು ತುಂಬ ಅಂದರೆ ತುಂಬ ಗೌರವ ಕೊಡ್ತಾರೆ ದೊಡ್ಡವ್ರಿಗೆ. ಅದರಿಂದಾಗಿ ಇನ್ನೊಂದು ನಮ್ಮ ಅಪ್ಪಾಜಿಗಂದರೆ ಅಷ್ಟು ಪಂಚಪ್ರಾಣದಿಂದ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ಒಂದು ಮಗು ಥರ ನೋಡ್ಕೊತಾರೆ ಫ್ರೆಂಡ್ಸು. ಅವರಿಗೆ ಸ್ನಾನ ಮಾಡಿಸೋದಿರಲಿ ಪ್ರತಿಯೊಂದು. ಅದರಿಂದಾಗಿ ಇಷ್ಟು ಚೆನ್ನಾಗಿ ನೋಡ್ಕೊತಿದ್ರೇನು ಅಳಿಯ ಮಗ ಆಗಂಗಿಲ್ಲ ಅಂತ ಹೇಳಿ ಈ ಥರ ನಮಗೆ ಹೇಳ್ತಾ ಇದ್ದಾರೆ. ಅದರಿಂದಾಗಿ ತುಂಬಾ ಹರ್ಟ್ ಆಗಿದೆ ಫ್ರೆಂಡ್ಸು. ಅದರಿಂದಾಗಿ ನೋಡಿ ಇವತ್ತಿನ ವೀಡಿಯೋ ನಾವು ಇದೆಲ್ಲ ನಾವು ಕಂಟಿನ್ಯೂ ಆಗಿ ಈ ಥರ ನೋಡಿ ಮಾಡ್ತಾಯಿದ್ದೀವಿ, ಅವ್ರಿಗೆ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಅವ್ರಿಗೂ ಗೊತ್ತಾಗಬೇಕಲ್ಲ ಫ್ರೆಂಡ್ಸು ಅಂತ ಹೇಳಿಬಿಟ್ಟು ನಾವು ಇವತ್ತಿನ ವೀಡಿಯೋ ಹಾಕ್ತಾ ಇರೋದು. ಮತ್ತು ನೋಡಿರಿ, ಮಕ್ಕಳು ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರೆ ಮನೆಯಲ್ಲಿ ಎಷ್ಟೊಂದು ಕೆಲಸ ಇರುತ್ತೆ, ಅವ್ರಿಗೆ ಸ್ಕೂಲ್ ಕಳಿಸ್ಬೇಕು, ಟಿಫಿನ್ ಮಾಡಬೇಕು, ಅವ್ರಿಗೂ ಪ್ರತಿಯೊಂದು ಅದು ಮನೇದು ನೋಡ್ಕೋಬೇಕು, ಮತ್ತು ಅಪ್ಪಾಜಿಗೂ ನೋಡ್ಕೋಬೇಕು ಅನ್ನೋದು ತುಂಬ ಕೆಲಸಗಳು ಇರ್ತವೆ. ಆದರೂ ಕೂಡ ನಾವು ನಮ್ಮ ಅಪ್ಪಾಜಿಗೆ ಬಿಡ್ತಾಯಿಲ್ಲ. ಇಂಥ ಸಂದರ್ಭದಲ್ಲಿ ಅಪ್ಪಾಜಿಗೆ ತುಂಬಾ ನಾವು ಸಹಾಯ ಮಾಡ್ತಾಯಿದ್ದೀವಿ, ನೋಡ್ಕೊತಾ ಇದ್ದೀವಿ. ಈ ಥರ ಹೇಳ್ತಾ ಇದ್ದಾರೆ. ನಮ್ಮ ಫ್ಯಾಮ್ಲಿಯಲ್ಲಿ ಅಂತಂದರೆ ನಮ್ಮ ಅಕ್ಕವ್ರೂ ಅಲ್ಲ ಫ್ರೆಂಡ್ಸ್, ಮತ್ತು ನಮ್ಮ ಭಾವವ್ರೂ ಅಲ್ಲ, ಬೇರೆ ಇನ್ನೊಬ್ಬರು ಇದ್ದಾರೆ. ಅವ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಯಾರು ಹೇಳಿದಾರಲ್ಲ ಈ ವಿಡಿಯೋ ನೋಡಿದರೆ ಅವ್ರಿಗೆ ಅವ್ರಿಗೆ ಗೊತ್ತೇ ಆಗುತ್ತೆ, ಯಾ ಹಾಂ ನಮಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಕೇ ಅವ್ರು ಕೇಳಿಸ್ಕೊಂಡ್ರೇನೋ ಈ ವಿಡಿಯೋ ನೋಡಿದ್ರೇನೋ ನಮಗೇನು ಪ್ರಾಬ್ಲಮ್ ಇಲ್ಲ. ಇನ್ನೊಬ್ಬರ ಬಗ್ಗೆ ನಾವು ತಲೆ ಏನು ಕೆಡಿಸ್ಕೊಳಂಗಿಲ್ಲ ಫ್ರೆಂಡ್ಸ್. ಅದರಿಂದಾಗಿ ಈ ಥರ ಮಾತು ಮಾತಾಡ್ತಾರೆ ನೋಡಿ ಫ್ರೆಂಡ್ಸು. ಇನ್ನು ಕೆಲವೊಬ್ಬರು ಹೆಂಗೆ ಮಾಡ್ತಾರೆ ಅಂತಂದರೆ ಫ್ರೆಂಡ್ಸು, ಹುಷಾರಿಲ್ದವ್ರಿಗೆ ಆರಾಮಿಲ್ದವ್ರಿಗೆ ಮಾತಾಡಿಸ್ಬೇಕಂತಂದರೆ ಏನು ಮಾಡಬೇಕಂದ್ರೆ ಎಷ್ಟು ದೂರ ನಿಂತು ಮಾತಾಡಿಸಿ ಹೋಗ್ತಾರೆ. ಅಂಥದ್ರಲ್ಲಿ ನಮ್ಮ ಹಸ್ಬೆಂಡು ಇಷ್ಟೆಲ್ಲ ಮಾಡ್ತಾಯಿದ್ರೇನು ಈ ಮಾನ್ ಈ ಮಾತು ಯಾಕೆ ಅನ್ನಿಸ್ಕೋಬೇಕು ಫ್ರೆಂಡ್ಸ್ ನಾವು?
ಗೊತ್ತಾಗಬೇಕಲ್ಲ, ದುನಿಯಾಕ್ಕೆಲ್ಲ ಗೊತ್ತಾಗಬೇಕು, ತೋರಿಸ್ಕೋಬೇಕು ಅಂತ ಹೇಳಿಬಿಟ್ಟು. ತೋರಿಸ್ಕೋಬಾರ್ದು ಅನ್ನೋದಿತ್ತು, ಬಟ್ ಗೊತ್ತಾಗಬೇಕು ಅವ್ರಿಗೂ. ಎಷ್ಟೆಲ್ಲ ನಾವು ಮಾಡ್ತಾಯಿದ್ರೂ ಹಿಂಗೆ ಹೇಳ್ತಾರಲ್ಲ ಅನ್ನೋ ಮಾತಿಗೋಸ್ಕರ ಇವತ್ತಿನ ವಿಡಿಯೋ ಹಾಕ್ತಾಯಿದ್ದೀನಿ. ಮತ್ತು ಫ್ರೆಂಡ್ಸು ನೋಡಿರಿ, ನಾವೇನು ಅಷ್ಟೊಂದು ಕ್ಲಿಯರಿಟಿ ಎಲ್ಲ ಹಾಗೆ ಎಲ್ಲ ತೋರಿಸ್ತಾ ಇಲ್ಲ, ಬಟ್ ನಾರ್ಮಲಾಗಿ ನೋಡಿರಿ, ಅವಾಗ ಹುಷಾರಿಲ್ಲ ಇವ್ರಿಗೆ. ಅದರಿಂದಾಗಿ ನಾವು ಯಾವ ರೀತಿ ಅವ್ರಿಗೆ ಟ್ರೀಟ್ಮೆಂಟು ಮಾಡಿಸ್ತಾ ಇದ್ದೀವಿ, ಯಾವ ರೀತಿ ನೋಡ್ಕೊತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಇಂಪಾರ್ಟೆಂಟ್. ನೋಡಿರಿ, ಇಲ್ಲಿ ಅಪ್ಪಾಜಿಗೆ ಹೊರಗೆ ಕುಂದ್ರಿಸಿ ನಾವು ಸ್ನಾನ ಮಾಡಿಸ್ತಾ ಇದ್ದೀವಿ ಅಂತಂದರೆ ಇಲ್ಲಿ ಈ ಥರ ಪದ್ರಿ ಕಟ್ಟಿ, ಮತ್ತು ಇಲ್ಲಿ ನಮ್ಮ ವಾಶ್ರೂಮ್ ಮುಂದೆಯೇ ಅಂದರೆ ಇಲ್ಲಿ ತೆಗ್ಗು ಥರ ಐತೆ ಫ್ರೆಂಡ್ಸ್. ಎರಡು ಸ್ಟೆಪ್ ಬಂದುಬಿಟ್ಟು ಆಮೇಲೆ ತೆಗ್ಗು ಐತೆ. ಅಲ್ಲಿ ಚೇರ್ ಮೇಲೆ ಕುಂದ್ರಿಸಿ ನಾವು ಚೇರ್ ಮೊನ್ನೆ ಸ್ನಾನ ಮಾಡಿಸುವಾಗ ಚೇರ್ ಕೆಳಗಿಳಿಸಿ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಈ ಥರ ಇಳಿಸಿದ್ದೀವಿ. ಇಳಿಸಿದ ನಂತರ ಕಾ ಇಳಿಸುವಾಗ ಕೈ ಜಾರಿ ನಾನು ನಮ್ಮ ಹಸ್ಬೆಂಡ್ ಹಿಡ್ಕೊಳೋದು ಒಂದು ಸೈಡ್, ಅವ್ರು ಹಿಡ್ಕೊಂತಾರೆ ಒಂದು ಸೈಡ್, ನಾನು ಹಿಡ್ಕೊಂಡು ಇಳಿಸ್ತೀವಿ ನಾವು ಅಪ್ಪಾಜಿಗೆ. ಇಳಿಸಿದ ನಂತರ ನೋಡಿ ಫ್ರೆಂಡ್ಸ್, ಅದು ಚೇರಿಂದು ಕಾಲು ಇರ್ತೈತಲ್ಲ, ಅದು ನನ್ನ ಕಾಲು ಮೇಲೆ ಬಿದ್ದು ಕುಂತುಬಿಡ್ತು.
गरम गरम ही नहाना नहीं बा।
ಅವತ್ತಿನ ದಿನ ಅಪ್ಪ ನನ್ನ ಕಾಲು ಅನ್ನೋದು ಎಲ್ಲಿ ಮುರಿದ್ಬಿಡ್ತು ಅನ್ನೋ ಥರ ಅಷ್ಟೊಂದು ನೋವಾಗ್ಬಿಡ್ತು.
चलो।
ನನ್ನ ಕೈ ಬಿಟ್ಬಿಟ್ರೆ ಅಪ್ಪಾಜಿ ಎಲ್ಲಿ ಬೀಳ್ತಾರೆ ಅನ್ನೋದು ಒಂದು ಅದೊಂದು ಒಂದು ಕಡೆ ಚೇರ್ ನೋಡ್ಕೊಂತೀನಿ, ಒಂದು ಕಡೆ ಕಾಲನ್ನು. ಅಷ್ಟು ಇದಾಯಿತು. ಆದರೆ ನಾನು ಅಪ್ಪಾಜಿಗೆ ಬಿಡೋಂಗಿಲ್ಲ ಫ್ರೆಂಡ್ಸ್ ನಾವು. ಅಷ್ಟು ಕಷ್ಟ ಇದೆ ಅವ್ರಿಗೆ ಸ್ನಾನ ಮಾಡಿಸುವಾಗ. ಯಾಕಂದರೆ ನಡೆಯೋಕ್ಕೆ ಆಗಲ್ಲ ಫ್ರೆಂಡ್ಸ್ ನಮ್ಮ ಅಪ್ಪಾಜಿಗೆ. ಆ ಕಡೆ ಎಡಗೈ ಐತಲ್ಲ, ಆ ಎಡಗೈ ವರ್ಕೌಟ್ ಆಗಲ್ಲ, ಎಡಗಾಲು ಅದೂ ವರ್ಕೌಟ್ ಆಗಲ್ಲ. ನೋಡೋಕ್ಕೇನು ಅಪ್ಪಾಜಿ ಎಷ್ಟು ಹೆಲ್ದಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದಾರಲ್ಲ, ಬಟ್ ನಿಂದ್ರೋ ಶಕ್ತಿನೇ ಇಲ್ಲ, ಸೊಂಟದಲ್ಲಿ ಶಕ್ತಿ ಇಲ್ಲ, ಕುಂದ್ರೋ ಶಕ್ತಿ ಇಲ್ಲ ಅವರಿಗೆ. ಆದ್ರೂ ನಾವು ಇದು ಬ್ಯಾಕ್ ಸಪೋರ್ಟ್ ಐತಲ್ಲ ಚೇರಿಗೆ, ಅದರಿಂದಾಗಿ ಅವ್ರು ಕುಂದಿರ್ತಾ ಇದ್ದಾರೆ ಅಷ್ಟೇ ಫ್ರೆಂಡ್ಸ್. ಆಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿಬಿಟ್ಟು. ಇಷ್ಟೊಂದು ಶಕ್ತಿ ಇದೆ ಅಪ್ಪಾಜಿಗೆ. ಅದರಿಂದಾಗಿ ನಾವು ಎರಡು ದಿನಕ್ಕೊಮ್ಮೆ ಅಪ್ಪಾಜಿಗೆ ನೋಡಿರಿ ಈ ಥರ ಮಗು ಥರ ನಾವು ಸ್ನಾನ ನಾವು ನಮ್ಮ ಹಸ್ಬೆಂಡ್ ಮಾಡಿಸ್ತಾರೆ. ಮತ್ತು ನಾನು ಕೂಡ ಎರಡು ದಿನಕ್ಕೊಮ್ಮೆ, ಎರಡು ದಿನಕ್ಕೊಮ್ಮೆ ಅಲ್ಲ, ದಿನ ದಿನ ದಿನಾಲೂ ನಾನು ನೀರು ಬಿಸಿ ಚೆನ್ನಾಗಿ ಬಿಸಿ ಮಾಡಿ ಮೈಯೆಲ್ಲ ಒರೆಸ್ತೀನಿ ಫ್ರೆಂಡ್ಸ್ ಅವ್ರಿಗೆ. ಎರಡು ದಿನಕ್ಕೊಮ್ಮೆ ಈ ಥರ ಸ್ನಾನ ಮಾಡಿಸ್ತೀವಿ. ಆ ಥರ ಇಷ್ಟೆಲ್ಲ ನಾವು ಕಷ್ಟಪಟ್ಟು ಅಪ್ಪಾಜಿ ನೋಡ್ಕೊಂತಿದ್ರೇನು ಆ ಮಾತು ಅಂತಾರೆ ನೋಡಿರಿ, ಅನ್ಸ್ಕೊಳಕ್ಕೆ ಬೇಸ್ ಅನಿಸುತ್ತಾ ನೀವೇ ಹೇಳ್ರಿ, ಎಷ್ಟು ಹರ್ಟ್ ಆಗುತ್ತೆ. ತುಂಬ ಮನಸ್ಸಿಗೆ ನೋವಾಯಿತು. ಅದರಿಂದಾಗಿ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ.
तुम्हें सीधा बैठो बा।
ಮತ್ತು.
ನೋಡಿರಿ, ಅಪ್ಪಾಜಿದು ಸ್ನಾನ ಆಯಿತು. ಸ್ನಾನ ಆಗಿದ ನಂತರ ಚೇರ್ ಮೇಲೆ ಕುಂದರ್ಸಿದ್ದೀವಿ ಫ್ರೆಂಡ್ಸು. ಇವಾಗ ಇಲ್ಲಿ ನೋಡಿರಿ, ಇದು ಮಂಚದ ಮೇಲೆ ಎಲ್ಲ ಹಾಸಿರ್ತೀವಲ್ಲ ಫ್ರೆಂಡ್ಸು, ಅವೆಲ್ಲ ಚದ್ದರ್ ಅವೆಲ್ಲ ತೆಗೆದ್ಬಿಟ್ಟು ಬೇರೆದು ಹಾಕಿದ್ದೀವಿ ತೊಳೆದಿರೋದು. ಎರಡು ದಿನಕ್ಕೊಮ್ಮೆ ನಾವು ಚೇಂಜ್ ಮಾಡ್ತಿರ್ತೀವಿ ಇವೆಲ್ಲ. ನೋಡಿರಿ ಫ್ರೆಂಡ್ಸ್, ಇವಾಗ ಅವ್ರಿಗೆ ಬಟ್ಟೆ ಉಡಿಸ್ತಾ ಇದ್ದಾರೆ. ಬನೀನು ಹಾಕಿದ್ದಿಲ್ಲ ಆವಾಗಲೇ, ಇವಾಗ ಹಾಕ್ತಾ ಇದ್ದಾರೆ ನೋಡಿರಿ. ಆ ಕೈ ವರ್ಕೌಟ್ ಆಗಲ್ಲಲ್ಲ ಫ್ರೆಂಡ್ಸ್, ಅದಕ್ಕೆ ಅವ್ರಿಗೇನು ಉಟ್ಕೊಳಕ್ಕೆ ಗಾವ್ ಆಗಲ್ಲ, ಗಾವ್ ಆಗಂಗಿಲ್ಲ ರೀ. ಅದರಿಂದಾಗಿ ನಾವೇ ಉಡಿಸ್ತೀವಿ ಅವ್ರಿಗೆ.
अगले चलते हैं। ये छोड़ो, इधर छोड़ो, ये
ನಡೀತಾರಂತೆ ನೋಡ್ರಿ.
चलो चलो, वो पकड़ ले, तू भी पकड़ ले, पकड़ ले, पकड़ो,
ಹಾಂ, ಪಕಣಾಗಿ ನಡೆಸ್ಬೇಕಂತೆ ನೋಡ್ರಿ ಇವ್ರಿಗೆ. ನಾನು ನಡೀತೀನಿ, ನಾನು ನಡೆಸ್ರಿ ಅಂತ ನಾ ಆ ಥರ, ಅದಕ್ಕೋಸ್ಕರ
चलो थोड़ा ये पहुंच, ये पहुंच सरकाओ, पकड़ पकड़े चलो, पकड़े चलो, वो पकड़े चलो, पकड़े चलो,
ನಡೀತಾರಂತೆ, ನಡಕ್ಕಾಗಲ್ಲ. ದಿವಾಲ್ ಬಾ, ದಿವಾಲ್ ಪಕಡು. ಹಾಂ, ದಿವಾಲ್ ಪಕಡು. ಕ್ಯಾ ಬಾ, ಚಲ್ತೆ ಕಿ नहीं तुम्हें?
चलो।
ಬಾ. ಕಾಲು ಇಡಾಕೆ ಬರ್ತಿಲ್ರಿ ಅವ್ರಿಗೆ. ನೋಡ್ರಿ, ನಡ್ಸ್ರಿ ಅಂತ ಅನ್ನೋ ಥರ ನಡಕ್ಕೆ ಆಗ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಕುಂದರ್ಸ್ಬೇಕು.
हाँ, कोशिश करते नहीं। पानी का है, पानी चिकड़ क्या भी नहीं,
ಕಾಲು ಹಸಿ ಆಗ್ಯಾವು, ಅದಕ್ಕೆ ನಡೆಗೆ ಬರೋಲ್ದು ಅನ್ನೋ ಥರ. ಕಾಲು ಕಾಲು ಗ್ರಿಪ್ ಇಡ್ತಾ ಇಲ್ಲ ರೀ ಅವ್ರದ್ದು.
क्या भी नहीं।
ಬಾ, शाम में चलो बताइलो. क्या बा? हम्म, आप सो जाओ जरा खुद
दूसरे रात को हटा दो, पहले बता दो,
नाश्ता करा था उन्होंने भी नहा ले, वो काम पे जाते अभी टाइम हुआ नहीं।
टाइम हुआ मेरा भी। क्या रोज बैठो जरा ऊपर चढ़ता हूँ,
बिठा दो वहाँ पर, नाश्ता कराती हूँ। ನೋಡ್ರಿ, ಎಷ್ಟೆಲ್ಲ ಕಷ್ಟ ಐತೆ ಗೊತ್ತಾ ಇವರಿಗೆ ಎಬ್ಬಿಸಿ ಕುಂದ್ರಸೋದೆಲ್ಲ.
पीछे रखो,
पैर पकड़ूँ क्या? हम्म, पैर वापस निकाल रहे लो,
आंधे जाएंगे पीछे, वन टू थ्री,
खींचेंगे बा. हाँ, पीछे भी कोशिश करो तुम्हें भी. हाँ हाँ, वेरी गुड, ठीक है.
चल पीछे नीचे, जरा पीछे
नहीं, अभी जरा पीछे हटाओ, नहीं तो फिर फिसल जाते.
नीचे उतर।
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಅಪ್ಪಾಜಿಗೆ ನಿಂದ್ರ ಶಕ್ತಿನೇ ಇಲ್ಲ. ಅವ್ರಿಗೆ ಕುಂದರ್ಸ್ಬೇಕಂತಂದರೆ ನಡೆಸ್ಬೇಕಂದ್ರೆ ಎಷ್ಟು ರಿಸ್ಕ್ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಅಪ್ಪ ನಮ್ಮ ಹಸ್ಬೆಂಡು ಎಷ್ಟು ಚೆನ್ನಾಗಿ ನಮ್ಮ ಹಸ್ ನಮ್ಮ ಅಪ್ಪಗೆ ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅಂದಮೇಲೆ ಈ ಮಾತು ಅನ್ನಿಸ್ಕೊಳಕ್ಕೆ ಚೆನ್ನಾಗಿ ಅನ್ನಿಸ್. ಅಳಿಯ ಮಗ ಆಗಂಗಿಲ್ಲ ಹಾಗೆ ಹಿಂಗಂತ ಎಷ್ಟಿದ್ರೇನು ಆ ಥರ ಹೇಳ್ತಾರಲ್ಲ, ಅವ್ರಿಗೆ ಹೇಳೋಕೆ ಮನಸ್ಸಾದ್ರೆ ಹೆಂಗಾಗುತ್ತಂತ. ಹ್ಞೂ ಅದೇ ಫ್ರೆಂಡ್ಸ್, ಅದಕ್ಕೋಸ್ಕರ ಮಾಡೋ ತನಗೆ ಮಾಡೋಕ್ಕಾಗಿಲ್ಲ ಅಂದರೆ ತಾವು ಮಾಡೋ ಮಾಡಿಲ್ಲ ಅಂತಂದ್ರೇನು ಮಾಡೋರಿಗೆ ನೋಡೋಕ್ಕೂ ಆಗೋಂಗಿಲ್ಲ. ಮತ್ತು ಇನ್ನೊಂದು ಇಂಥವೆಲ್ಲ ಹೇಳಕ್ಕೆ ಬರ್ತಾರೆ. ಮಂದಿ ಹೆಂಗಿದ್ರೇನು ಮಾತಾಡ್ತಾರೆ ಫ್ರೆಂಡ್ಸ್, ಅವ್ರದ್ದೆಲ್ಲ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ನಾವಂತೂ. ಅದಕ್ಕೆ ನಿಮಗೆಲ್ಲ ಗೊತ್ತಾಗಬೇಕಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋ ಹಾಕಿದ್ದೀನಿ. ನಿಮ್ಗೆ ಹೇಗೆ ಅನಿಸಿತು ಇವತ್ತಿನ ವಿಡಿಯೋ ಬಗ್ಗೆ ಅಂತ ಹೇಳ್ಬಿಟ್ಟು ನಮಗೆ ಪ್ಲೀಸ್ ಕಮೆಂಟ್ ಹಾಕಿ ತಿಳಿಸಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್.